ನಗರದ ವಿಜಯಪುರ ಹೆದ್ದಾರಿಯಲ್ಲಿ ದ್ವಿಚಕ್ರ ವಾಹನಕ್ಕೆ ಅಪರಿಚಿತ ವಾಹನ ಡಿಕ್ಕಿ, ಚಿಕಿತ್ಸೆ ಫಲಕಾರಿಯಾಗದೆ ಯುವಕ ಸಾವು. ದಿನಾಂಕ 29-2-2024ರಂದು ಮಧ್ಯಾಹ್ನ 2:30 ಗಂಟೆಗೆ ಯಾವುದೋ ಒಂದು ಬಿಳಿ ಬಣ್ಣದ ನಂಬರ್ ಪ್ಲೇಟ್ ಇಲ್ಲದೆ ಇರುವ ವಾಹನ ಜಮಖಂಡಿ ವಿಜಯಪುರ ಹೆದ್ದಾರಿಯ ಮಿಲನ್ ಧಾಬಾ ಹತ್ತಿರ ದ್ವಿಚಕ್ರ ವಾಹನದ ಮೇಲೆ ಇಬ್ಬರು ಯುವಕರು ಬರುತ್ತಿರುವ ಸಂದರ್ಭದಲ್ಲಿ ಸೈಡಿನಿಂದ ಡಿಕ್ಕಿ ಹೊಡೆದು ಹಿಟ್ ಆ್ಯಂಡ್ ರನ್ ಮಾಡಿ ಪರಾರಿಯಾಗಿರುವ ಘಟನೆ ಜರುಗಿದೆ. ಅಪಘಾತದಲ್ಲಿ ಮುಸ್ತಾಕ್ ಶಿರಾಜ್ ಸಾಬ್ ಶೇಖ್ ವಯಸ್ಸು 18 ವರ್ಷದ ಯುವಕನಿಗೆ ಗಂಭೀರ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಯುವಕ ದಿನಾಂಕ 2-3-2024ರಂದು ರಾತ್ರಿ 7 ಗಂಟೆಗೆ ಮುಸ್ತಾಕ್ ಸಾವನ್ನಪ್ಪಿರುವ ಘಟನೆ ಜರುಗಿದೆ. ಇನ್ನೋರ್ವ ಶಹೀದ್ ರಫೀಕ್ ಅಕ್ಕಲ್ಕೋಟ್ ವಯಸ್ಸು 18 ವರ್ಷದ ಯುವಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ತಡವಾಗಿ ಬೆಳಕಿಗೆ ಬಂದಿದೆ. ದಿನಾಂಕ 2-3-2024ರಂದು ರಾತ್ರಿ 9 ಗಂಟೆಗೆ ಜಮಖಂಡಿ ಶಹರ ಠಾಣೆ ಎಎಸ್ಐ ಸುಭಾಷ್ ಅದರ್ಗಿ, ಮಲ್ಲು ಕೋಲಾರ್, ಪ್ರಕಾಶ್ ಕಾಕಂಡಕಿ ಅವರು ಪ್ರಕರಣ ದಾಖಲಿಸಿಕೊಂಡು ಆರೋಪಿತನ ಪತ್ತೆಗಾಗಿ ಶೋಧನೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಯಾರಿಗಾದರೂ ಈ ತರಹ ವಾಹನ ಕಂಡಲ್ಲಿ ಅಥವಾ ಸಂಶಯ ಇದ್ದಲ್ಲಿ ಜಮಖಂಡಿ ಶಹರ ಠಾಣೆಗೆ ಸಂಪರ್ಕಿಸಲು ಪಿಎಸ್ಐ ನಾಗರಾಜ್ ಖಿಲಾರಿ ಅವರು ತಿಳಿಸಿದ್ದಾರೆ.